ಸ್ನೇಹಿತರೆ, ಕರ್ನಾಟಕದಲ್ಲಿ ಬೈ ಎಲೆಕ್ಷನ್ ನಡೀತಲ್ವಾ ಮೂರು ಕ್ಷೇತ್ರಗಳಲ್ಲಿ. ಆ ಮೂರು ಕ್ಷೇತ್ರಗಳಲ್ಲಿ BJP ಏನಂತ ಹೇಳಿದ್ರೆ ತುಂಬಾ ಕಳಪೆ ಮಟ್ಟದ ಸಾಧನೆಯನ್ನ ತೋರಿಸ್ತು. Congress ಮೂರಕ್ಕೆ ಮೂರು ಕ್ಷೇತ್ರಗಳನ್ನ ಗೆಲ್ತು. ಇದೊಂದು ರೀತಿಯಲ್ಲಿ BJP ಗೆ ಬೇಸರವನ್ನು ತರಿಸಿದ್ರು ಕೂಡ ಈ ಕಡೆ ಮಹಾರಾಷ್ಟ್ರ ಹಾಗೆ ಜಾರ್ಖಂಡ್ನಲ್ಲಿ BJP ಗೆದ್ದಿರೋದ್ರಿಂದ BJP ಗೆ ಒಂದು ರೀತಿಯಲ್ಲಿ ಸಣ್ಣ ಮಟ್ಟಿನ ಸಮಾಧಾನ ಅಂತೂ ಸಿಕ್ಕಿರಬಹುದು. ಅದರಲ್ಲೂ ಕೂಡ ಮಹಾರಾಷ್ಟ್ರದಲ್ಲಿ BJP ಗೆದ್ದಿರುವಂತಹ ಒಂದು ರೀತಿ ಇದೆಯಲ್ವಾ, ಅದೊಂದು ರೀತಿಯಲ್ಲಿ ಭರ್ಜರಿ ಗೆಲುವು ಅಂತಾನೆ ಹೇಳ್ಬಹುದು. ಯಾಕಂತ ಹೇಳಿದ್ರೆ ಹತ್ತತ್ರ ನೂರ ಮೂವತ್ತೆರಡು ಸೀಟ್, ಸ್ವಲ್ಪ ಹೆಚ್ಚಾಗಿದ್ರು ಕೂಡ ಸ್ವತಂತ್ರವಾಗಿ ಸರ್ಕಾರ ರಚಿಸುವಂತಹ ಸಾಧ್ಯತೆ ಅಲ್ಲಿ BJP ಗೆ ಇತ್ತು. ಆದ್ರೆ ಈ ಒಂದು ಗೆಲುವು ಇದೆಯಲ್ವಾ, ಇದೀಗ ಜೆ ಡಿ ಯು, ಹೌದು, BJP ಗೆ ಕೇಂದ್ರದಲ್ಲಿ ಸಾಥ್ ಕೊಟ್ಟಿರುವಂತಹ ಜೆ ಡಿ ಯುಗೆ ಆತಂಕವನ್ನ ತಂದಿಟ್ಟಿದೆ. ಏನಾದ್ರೂ ಮುಂದಿನ ವರ್ಷ ಬಿಹಾರದಲ್ಲಿ ವಿಧಾನಸಭಾ ಎಲೆಕ್ಷನ್ ನಡೀಲಿಕ್ಕಿದೆ. ಈ ಸಂದರ್ಭದಲ್ಲಿ ಏನಾದ್ರೂ BJP ಆಟ ಆಡ್ಬಿಟ್ಟು ಮಹಾರಾಷ್ಟ್ರದಲ್ಲಿ ಏನ್ ಮಾಡಿದ್ಯಲ್ವಾ ಅದೇ ರೀತಿ ಏನಾದ್ರೂ ಬಿಹಾರದಲ್ಲಿ ಮಾಡಿಬಿಟ್ರೆ ತನ್ನ ಗತಿ ಏನು ಅಂತ ಹೇಳಿ ಇದೀಗ ನಿತೀಶ್ ಕುಮಾರ್ಗೆ ಆತಂಕ ಎದುರಾಗಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಅಷ್ಟಕ್ಕೂ ನಿತೀಶ್ ಕುಮಾರ್ಗೆ ಯಾಕೆ ಆತಂಕ ಅಂತ ಅಂದ್ರೆ, ಮಹಾರಾಷ್ಟ್ರದಲ್ಲಿ ಏನ್ ಮಾಡ್ತು? ಮಹಾರಾಷ್ಟ್ರದಲ್ಲಿ ಈ ಹಿಂದೆ Eknath Shindhe ಅವರು ಸಿಎಂ ಆಗಿದ್ರು. ಅವರ ನೇತೃತ್ವದಲ್ಲಿಯೇ ಎಲೆಕ್ಷನ್ ಅನ್ನ ಎದುರಿಸಿದ್ರು. ಹೆಚ್ಚು ಕಮ್ಮಿ ಶಿಂದೆ ಅವರು ನೆಕ್ಸ್ಟ್ ಟರ್ಮ್ ಕೂಡ ಸಿಎಂ ಆಗ್ತಾರೆ ಅನ್ನುವಂತಹ ನಿರೀಕ್ಷೆ ಇತ್ತು. ಆದ್ರೆ ರಿಸಲ್ಟ್ ಬಂದ ನಂತರ ಏನಾಯ್ತು? ರಿಸಲ್ಟ್ ಬಂದ ನಂತರ ಫಡ್ನಾವಿಸ್ ಅಲ್ಲಿನ ಸಿಎಂ ಆಗಿ ಆಯ್ಕೆ ಆದ್ರು. ಅಂದ್ರೆ ಸಿಎಂ ಹುದ್ದೆ ಫಡ್ನಾವಿಸ್ ಅವರ ಪಾಲಾಯ್ತು. ಈಗ ಇದೇ ಭಯ ನಿತೀಶ್ ಕುಮಾರ್ಗೆ ಇರುವಂತದ್ದು. ಯಾಕೆ ಅಂತ ಅಂದ್ರೆ ಬಿಹಾರದಲ್ಲಿ ಇನ್ನೂರ ನಲವತ್ಮೂರು ಕ್ಷೇತ್ರಗಳಿದೆ. ಈ ಇನ್ನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ಮ್ಯಾಜಿಕ್ ನಂಬರ್ ಅಂದ್ರೆ ಸರ್ಕಾರ ರಚಿಸಲಿಕ್ಕೆ ಬೇಕಾದಂತಹ ಬಹುಮತ, ಸರಳ ಬಹುಮತ ನೂರ ಇಪ್ಪತ್ತ ಎರಡು. ಒಂದ್ ವೇಳೆ ಮಹಾರಾಷ್ಟ್ರದಂತೆ ಬಿಹಾರದಲ್ಲೂ ಮಾಡಿ ಏನಾದ್ರೂ BJP ಸರಳ ಬಹುಮತವನ್ನ ಗೆದ್ದು ಬಿಟ್ರೆ, ನಂತರದಲ್ಲಿ ಅಲ್ಲಿನ ಸಿಎಂ ಹುದ್ದೆ ತನಗೇ ಬೇಕು ಅಂತ ಕೇಳಿಬಿಟ್ರೆ ಏನ್ ಮಾಡೋದು ಅನ್ನುವಂತಹ ಭಯ ಇದೀಗ ಜೆ ಡಿ ಯುಗೆ ಆಗ್ತಾ ಇದೆ ಅನ್ನುವಂತಹ ಒಂದು ಸುದ್ದಿ ಇದೀಗ ಬರ್ತಾ ಇದೆ. ಆದ್ರೆ ಆ ರೀತಿಯಾದಂತಹ ಬೆಳವಣಿಗೆ ಆಗ್ಲಿಕ್ಕಿಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ನೋಡೋಣ, ರಿಸಲ್ಟ್ ಬಂದ ನಂತರದಲ್ಲಿಯೇ ಇದು ಏನಾಗುತ್ತೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಆದ್ರೆ ಮಹಾರಾಷ್ಟ್ರದ ಒಂದು ಗೆಲುವು ಹಾಗೆ ಸಿಎಂ ಹುದ್ದೆ ಏಕನಾಥ್ ಶಿಂದೆಯಿಂದ ಫಡ್ನಾವಿಸ್ ಅವರ ಪಾಲಾಗಿರುವಂತದ್ದು ಒಂದ್ ರೀತಿಯಲ್ಲಿ ದೊಡ್ಡ ಬೆಳವಣಿಗೆ ಅಂತಾನೆ ಹೇಳ್ಬಹುದು. ಇದು ಇದೀಗ ಮೋದಿಯೊಂದಿಗೆ ಮಿತ್ರ ಪಕ್ಷಗಳಾಗಿರುವವರಿಗೆ ಕೂಡ ಒಂದ್ ರೀತಿಯಲ್ಲಿ ಇದು ಒಂದ್ ರೀತಿಯಲ್ಲಿ ಭಯ ಅನ್ನೋದಕ್ಕಿಂತ ಹೀಗೆ ಯಾಕೆ ಮಾಡಿದ್ರು ಅನ್ನುವಂತಹ ಮಾತುಗಳು ಕೇಳಿ ಬರೋದು ಸಾಮಾನ್ಯ. ಆದ್ರೆ ಮಹಾರಾಷ್ಟ್ರದಲ್ಲಿ BJP ಗೆ ಅತ್ಯಂತ ಉತ್ತಮವಾಗಿರುವಂತಹ ಮತಗಳು ಬಂದಿರುವ ಕಾರಣ, ಸೀಟ್ಗಳು ಬಂದಿರುವ ಕಾರಣ ಅಲ್ಲಿ ಅವರು ಸಿಎಂ, BJP ಸಿಎಂ ಆಗೋದ್ರಲ್ಲಿ ಅರ್ಥ ಆಯ್ತು. ಹಾಗಾಗಿ ಮಹಾರಾಷ್ಟ್ರದಲ್ಲಿ Devendra Fadnavis ಅವರು ಸಿಎಂ ಆದ್ರು.